ಯುಟಿ ಖಾದರ್ನ ಅನುದಾನದ ಉಳ್ಳಾಲ ನಗರಸಭಾ ವ್ಯಾಪ್ತಿದ ಸೇನೆರೆಬೈಲ್ ಅಡ್ಡ ರಸ್ತೆ ತಾದಿ ಕಾಂಕ್ರೀಟೀಕರಣಗ್ ಅನುದಾನ ಮಂಜೂರಾದಿದ್ದು ಕುಡ್ಲ ಮೂಡಾ ಅಧ್ಯಕ್ಷರು ಸದಾಶಿವ ಉಳ್ಳಾಲ್ ಶಿಲಾನ್ಯಾಸ ನಡಪಾಯರು. ರಾಜ್ಯ ವಿಧಾನಸಭಾ ಅಧ್ಯಕ್ಷರು ಯುಟಿ ಖಾದರ್ನ ಅನುದಾನದ ಉಳ್ಳಾಲ ನಗರಸಭಾ ವ್ಯಾಪ್ತಿದ ಶಾರದನಿಕೇತನರ್ದು ಉಳ್ಳಾಲ ಸೇನೆರ್ಬೈಲ್ನ ಸಂಪರ್ಕಿಸಾವನ ತಾದಿ ಕಾಂಕ್ರೀಟೀಕರಣಗ್ ಸಭಾಧ್ಯಕ್ಷರು ಯುಟಿ ಖಾದರ್ ಅನುದಾನ ಒದಗಾದೇರು. ಕಾಮಗಾರಿ ನಡಪನ ಪೊರ್ತುಡು ಊರ್ದಾಗ್ಲು ಸಹಕಾರಿ ಸಾವಡು ಪಂಡದು ಸದಾಶಿವ ಉಳ್ಳಾಲ್ ಕೇನುಂಡೇರು.
ವಿಧಾನಸಭಾ ಕ್ಷೇತ್ರದ ಉಳ್ಳಾಲ ನಗರಸಭೆ ವ್ಯಾಪ್ತಿಯ ಶಾರದನಿಕೇತನದ ಬದಿಯಿಂದ ಬರುವಂಥ ರಸ್ತೆ ಸೇನರ ಬಯಲಿಗೆ ಬರುವ ಬ ಈ ರಸ್ತೆಯನ್ನು ಕಾಂಕ್ರೀಟೀಕರಣಕ್ಕೆ ಈ ಕ್ಷೇತ್ರದ ಶಾಸಕರು, ವಿಧಾನಸಭಾ ಸಭಾಧ್ಯಕ್ಷರಾದಂಥ ಸನ್ಮಾನ್ಯ ಯು ಟಿ ಖಾದರ್ ಅವರು ಅನುದಾನವನ್ನು ಇಟ್ಟುಕೊಂಡು ಈ ಕೆಲಸಕ್ಕೆ ಶಂಕುಸ್ಥಾಪನೆ ಮಾಡಬೇಕು ಅಂತ ನಮ್ಮನ್ನು ಕಲಿಸಿಕೊಟ್ಟಿದ್ದಾರೆ. ಇವತ್ತು ಅವರು ಬರಬೇಕಿತ್ತು. ಬೆಳಿಗ್ಗೆಯಿಂದ ಅನೇಕ ಕಾರ್ಯಕ್ರಮ ಇರುವುದರಿಂದ ಈಗಾಗಲೇ ನಾವು ಕೊಣಾಜೆ ತನಕ ಒಟ್ಟಿಗಿದ್ದೆವು. ಕೊಣಾಜೆಯಿಂದ ಮತ್ತೆ ಕಂಟಿನ್ಯೂ ಆಗಿ ಮತ್ತೆ ಲೇಟ್ ಆಗ್ತದೆ. ಶಿವಗಿರಿ ಮಠದ ಸ್ವಾಮೀಜಿಯವರಲ್ಲಿ ಬಂದಿದ್ದಾರೆ, ಅವರ ಜೊತೆಗಿದ್ದಾರೆ. ಅದರಿಂದ ಅವರಿಗೆ ಮತ್ತೆ ಬರಲಿಕ್ಕಾಗಲಿ ಬರೋದು ಆಗೋದಿಲ್ಲ, ಲೇಟ್ ಆಗ್ತದೆ, ನೀವು ಹೋಗಿ ಮಾಡಿ ಅಂತ ಹೇಳಿ ನಮ್ಮನ್ನು ಕಳಿಸಿಕೊಟ್ಟಿದ್ದಾರೆ. ಈ ಒಂದು ಕ್ಷೇತ್ರದ ಅಭಿವೃದ್ಧಿಗೆ ಬೇಕಾದಂಥ ರಸ್ತೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಈ ಭಾಗದ ಜನ ತಾವ್ಯಾರು ಇದ್ದೀರಿ, ಎಲ್ಲರೂ ಕೂಡ ನಿಮ್ಮೆಲ್ಲರೂ ಸಹಕಾರ ಬೇಕು. ಶಾಸಕರು ಬರ್ತಾರೆ ಅಥವಾ ಇನ್ನಾರು ಅಧಿಕಾರಿಗಳು ಬರ್ತಾರೆ, ಇಂಜಿನಿಯರ್ಸ್ ಬರ್ತಾರೆ, ರೋಡ್ ಮಾಡಿಸ್ತೇವೆ, ಕೆಲಸ ಮಾಡಿಸ್ಕೊಂಡು ಇದು ಮಾಡ್ಕೊಂಡು ಹೋಗ್ತಾರೆ. ಇಂಜಿನಿಯರ್ಸ್ ಎಸ್ಟಿಮೇಟ್ ಮಾಡ್ತಾರೆ, ಕೆಲಸ ಮಾಡ್ತಾರೆ, ಕೆಲಸ ಕಾಂಟ್ರಾಕ್ಟ್ ಮಾಡ್ತಾ ಇದ್ದಾನೆ. ಆ ಕಾಂಟ್ರಾಕ್ಟರ್ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ನೋಡಿಕೊಳ್ಳುವಂಥದ್ದು ಕೆಲಸ ನಿಮ್ಮದಾಗಬೇಕು. ಲೋಕಲ್ ಜನ ನೀವು ಏನಾದರೂ ಹೆಚ್ಚು ಕಮ್ಮಿ ಇದ್ದರೆ ಅದು ಈ ರೀತಿ ಆಗಬೇಕು ಅಂತ ಅವನಿಗೆ ಗೈಡ್ ಮಾಡುವಂಥದ್ದು, ಅವರು ಕೆಲಸ ಮಾಡುವಾಗ ಬೇಕಾದ ಸಮಸ್ಯೆಗಳಿದ್ರೆ ಅದನ್ನು ನಿಭಾಯಿಸ್ಕೊಂಡು ಎಲ್ಲ ವ್ಯವಸ್ಥೆ ಅವರಿಗೆ ಕಾಂಟ್ರಾಕ್ಟರ್ ಕೂಡ ನೀವೆಲ್ಲ ಸಹಕಾರ ಕೊಡುವಂಥದ್ದು, ಇದೆಲ್ಲ ಮುಖ್ಯವಾದ ಕೆಲಸ ಆಗಬೇಕು. ಅದೆಲ್ಲ ಆದಮೇಲೆ ಕೆಲಸ ಕಂಪ್ಲೀಟ್ ಆದಾಗ ಆ ರಸ್ತೆಯನ್ನು ಕಡಿಮೆ ಪಕ್ಷ ಇಪ್ಪತ್ತು ದಿವಸ ಆದರೂ ಯಾರು ಯೂಸ್ ಮಾಡದೆ ಬಹಳ ಜಾಗರೂಕತೆಯಿಂದ ಅದು ಕ್ಯೂರ್ ಆಗೋ ತನಕ ಅದನ್ನು, ಅದು ಇಂಪಾರ್ಟೆಂಟ್. ಇಲ್ಲದಿದ್ದರೆ ಈಗ ನೀವು ಕಾಂಕ್ರೀಟೀಕರಣ ಮಾಡಿ ಎರಡೇ ದಿವಸದಲ್ಲಿ ಅದರ ಮೇಲೆ ಓಡಾಡಿದರೆ ಅದು ಕೊಲಾಪ್ಸ್ ಆಗ್ತದೆ. ಅದಕ್ಕೆ ಅವಕಾಶ ಕೊಡದೆ ಊರಿನವರು ಇದ್ದುಕೊಂಡು ನಿಮ್ಮೆಲ್ಲರ ಸಹಕಾರದಿಂದ ಈ ಕಾಂಕ್ರೀಟೀಕರಣ ಆದ ಮೇಲೆ ರಸ್ತೆಯನ್ನು ಇಪ್ಪತ್ತು ದಿವಸ ಅದಕ್ಕೆ ಶೇಕ್ ಇದು ಮಾಡಬೇಕಾದಂಥ ನೀರನ್ನೆಲ್ಲ ಕೂಡ ನೀವು ನೋಡಿಕೊಳ್ಬೇಕಾಗ್ತದೆ. ಗುತ್ತಿಗೆದಾರರು ಬಂದು ಇಲ್ಲಿ ನೀರು ಹಾಕ್ತಾರೆ ಅಂತ ಹೇಳಿಕೊಟ್ರೆ ಅದು ನಂಬಲಿಕ್ಕೆ ಆಗೋದಿಲ್ಲ, ಅವ್ರು ಬರ್ತಾರೆ ಬಿಡ್ತಾರೆ ಅಂತ ಗೊತ್ತಾಗೋದಿಲ್ಲ. ತಾವು ದಯವಿಟ್ಟು ಲೋಕಲ್ಸ್ ನೀವು ಯಾರಿದ್ದೀರಿ, ಆ ರಸ್ತೆ ಕಾಂಕ್ರೀಟೀಕರಣ ಆದಮೇಲೆ ಅದನ್ನು ನೋಡುವಂಥ ಕೆಲಸ ಇಪ್ಪತ್ತು ದಿವಸ ತಾವೆಲ್ಲ ಮಾಡಬೇಕು. ಮತ್ತು ಇದರ ಮೇಲೆ ಇಪ್ಪತ್ತು ದಿವಸ ಯಾವುದೇ ವಾಹನಗಳು ಹೋಗದಂತೆ ನೋಡಿಕೊಳ್ಳುವಂಥ ಕೆಲಸ ಮಾಡಿ ಈ ಇವತ್ತು ನಾವು ಶಂಕುಸ್ಥಾಪನೆ ಮಾಡುವಂಥ ಕೆಲಸ ಆದಷ್ಟು ಬೇಗ ಶೀಘ್ರದಲ್ಲೇ ನೆರವೇರಿಸಲಿ ಅಂತ ಎಲ್ಲ ಧರ್ಮದ ದೇವರಲ್ಲಿ ಬೇಡಿಕೊಂಡು ಈ ಒಂದು ಭಾಗದಲ್ಲಿ ಇದಕ್ಕೆ ಶಂಕುಸ್ಥಾಪನೆ ಮಾಡಲಿಕ್ಕೆ ಬಹಳ ಸಂತೋಷ ಆಗ್ತಾ ಇದೆ.
ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ರಮೇಶ್ ಶೆಟ್ಟಿ ಬೋಳಿಯಾರ್ ಪಾತಿರೊಂದು ಸಭಾಧ್ಯಕ್ಷರು ಯುಟಿ ಖಾದರ್ ಉಳ್ಳಾಲ ನಗರಸಭೆತ ಮುಪ್ಪತ್ತೊಂಜು ವಾರ್ಡ್ಲ ದಿಂಜ ಅಭಿವೃದ್ಧಿ ಬೇಲೆ ಮಲ್ದದೇರು. ನಗರೋತ್ಥಾನ, ಅಲ್ಪಸಂಖ್ಯಾತ, ಮೀನುಗಾರಿಕೆ ಇಲಾಖೆರ್ದಲ ಅನುದಾನ ಕೊರ್ದು ಉಳ್ಳಾಲ ನಗರಸಭೆನು ಮಾದರಿ ನಗರಸಭೆಯಾದ ಮಲ್ತದೇರ್ಪಂಡ ತೆರಿಪಾಯರು.
ಉಳ್ಳಾಲ ಮಂಗಳೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಉಳ್ಳಾಲ ನಗರಸಭೆಯ ನಗರೋತ್ಪನ್ನ ನಾಲ್ಕರಲ್ಲಿ ಈ ಶಾ ಶಾರದಾ ಕೇತನ ಹಿಂಬದಿಯ ಈ ಸೇನರಬೈಲು ರಸ್ತೆಯ ಈ ಒಂದು ಗುದ್ದಲಿ ಪೂಜೆಯನ್ನು ನಮ್ಮ ಸಭಾಧ್ಯಕ್ಷರಂತ ಯು ಟಿ ಖಾದರ್ ಅವರು ಅವರು ಬೇರೆ ಕೆಲಸ ಕಾರ್ಯದಲ್ಲಿದ್ದಾರೆ. ನೀವು ನಾವೊಂದು ದೊಡ್ಡ ಕಾರ್ಯಕ್ರಮದಲ್ಲಿದ್ದೀವಿ ಕೊಣಾಜೆಯಲ್ಲಿ. ನಮ್ಮ ಶಾಸಕರು ಕೂಡ ಹಾಗೆ ಅವರು ಇವತ್ತು ನಮ್ಮನ್ನೆಲ್ಲ ಕಳಿಸಿದ್ದಾರೆ. ಈ ಪಿಕ್ಚರನ್ನು ಕೂಡ ನೋಡ್ತಾ ಇರ್ತಾರೆ ಅವರು, ಯಾವ ರೀತಿಯಲ್ಲಿ ಕೆಲಸ ಆಗಿದೆ, ಯಾವ ರೀತಿಯಲ್ಲಿ ಗುದ್ದಲಿ ಪೂಜೆ ಮಾಡ್ತೀರಿ ಅಂತೇಳಿ. ಈ ಭಾಗದ ಕನಸೆಲ್ಲವೂ ಕೂಡ ಈ ಒಂದು ಗುದ್ದಲಿ ಪೂಜೆ ಮೂಲಕ, ಈ ರಸ್ತೆ ಆಗುವ ಮೂಲಕ ಖಂಡಿತವಾಗಿಯೂ ನೆರವೇರ್ತದೆ. ನಿಮ್ಮೆಲ್ಲರ ಆಸೆ ಕೂಡ ನೆರವೇರ್ತದೆ, ನಿಮ್ಮೆಲ್ಲರ ಆಶೀರ್ವಾದ ಕೂಡ ನಮಗೆ ಬೇಕಾಗ್ತದೆ. ಆದ್ದರಿಂದ ನಮಗೆಲ್ಲ ಖುಷಿ, ಸಂತೋಷದಿಂದ ಸರ್ವಧರ್ಮದ ದೇವರುಗಳನ್ನು ಈ ಸಂದರ್ಭದಲ್ಲಿ ನೆನೆಸಿಕೊಂಡು, ಅದೇ ರೀತಿ ಯು ಟಿ ಖಾದರ್ ಅವರು ಅನೇಕ ನಗರೋತ್ಪನ್ನದಲ್ಲಿ ಅನೇಕ ಕೆಲಸ ಕಾರ್ಯಗಳನ್ನು ಇಲ್ಲಿ ಮಾಡಿದ್ದಾರೆ. ನಿಮಗೆಲ್ಲ ಗೊತ್ತಿರುವಂಥ ವಿಚಾರಗಳು. ಯಾವ ವಾರ್ಡನ್ನು ಕೂಡ ಅವರು ಬಿಟ್ಟಿಲ್ಲ ಬಿಡಲಿಲ್ಲ. ಎಲ್ಲ ವಾರ್ಡ್ಗಳಲ್ಲಿ, ಮೂವತ್ತೊಂದು ವಾರ್ಡ್ಗಳಲ್ಲಿ ಕೂಡ ಅನೇಕ ಕೆಲಸ ಕಾರ್ಯಗಳು ನಗರೋತ್ಪನ್ನದಾಗಲಿ ಅಥವಾ ಅಲ್ಪಸಂಖ್ಯಾತರ ನಿಗಮದಿಂದಾಗಲಿ ಅಥವಾ ಮೀನುಗಾರಿಕೆ ನಿಗಮ ನಿಗಮದಿಂದಾಗಲಿ ಎಲ್ಲ ವ್ಯವಸ್ಥೆಯಲ್ಲಿ ಅನುದಾನವನ್ನಿಟ್ಟು ಈ ಒಂದು ಉಳ್ಳಾಲ ನಗರಸಭೆಯನ್ನು ಒಳ್ಳೆ ರೀತಿಯ ಸುಸಜ್ಜಿತವಾದಂಥ ಒಳ್ಳೆ ರೀತಿಯಲ್ಲಿ ನೀವೆಲ್ಲ ಜನ ಮೆಚ್ಚುವ ರೀತಿಯಲ್ಲಿ ಮಾಡಬೇಕಂತ ನೆನೆಸಿಕೊಂಡು ಈ ಕಾರ್ಯವನ್ನು ನಾವು ಇವತ್ತು ಮಾಡಲಿಕ್ಕಿದ್ದೇವೆ. ಅದೇ ಪ್ರಕಾರ ನಿಮ್ಮೆಲ್ಲರ ಆಶೀರ್ವಾದ ಇದಕ್ಕಿರಲಿ, ಆದಷ್ಟು ಬೇಗ ಕೆಲಸ ಕಾರ್ಯಗಳು ಆಗಲಿ ಅಂತ ಹೇಳ್ಕೊಂಡು ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಈ ಒಂದು ಶೇನರಬೈಲ ರಸ್ತೆಗೆ ಹಲವು ವರ್ಷದಿಂದ ಇಲ್ಲೊಂದು ರಸ್ತೆ ಆಗಬೇಕಂತೇಳಿ ಇಲ್ಲಿ ಮನೆ ಕಟ್ಟಿದವರ ಒಂದು ಬೇಡಿಕೆ ಇತ್ತು. ಅದಕ್ಕೆ ಈ ನಮ್ಮ ಶಾಸಕರಾದ ಯು ಟಿ ಖಾದರ್ ಅವರು ಸಾಮಾನ್ಯ ಜನರಿಂದ ಮೇಲ್ವರ್ಗದ ಜನರಿಗೂ ಕೂಡ ಅವರಿಗೆ ಸ್ಪಂದಿಸಿದಾಗ ಕೆಲಸ ಮಾಡುವಂಥ ಏಕೈಕ ವ್ಯಕ್ತಿ ಅಂದರೆ ಯು ಟಿ ಖಾದರ್ ಅಂತ ನಾನು ಈ ಸಂದರ್ಭದಲ್ಲಿ ಅವರನ್ನು ನೆನೆಸ್ತೇನೆ. ಯಾಕಂದರೆ ನಮ್ಮ ಹಲವು ಕಾರ್ಯಗಳನ್ನು ನಮ್ಮ ಫೋನ್ ಮುಖಾಂತರ ನಾವು ಹೇಳಿದಾಗ ಅವರು ಮಾಡಿಕೊಟ್ಟಿದ್ದಾರೆ. ಅವರಿಗೆ ಇದರ ಮೂಲಕ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಅದೇ ರೀತಿ ಈ ಕಾರ್ಯಕ್ರಮ ಅತಿ ಶೀಘ್ರವಾಗಿ, ನೀವು ನೆನೆಸಿದ್ದಕ್ಕಿಂತ ಅತಿ ಶೀಘ್ರವಾಗಿ ಸಮಸ್ತ ದೇವರ ಅನುಗ್ರಹದಲ್ಲೂ, ಅದೇ ರೀತಿ ಇಲ್ಲಿ ನಂಬಿಕೊಂಡು ಬಂದಂಥ ಸಮಸ್ತ ದೈವ ದೇವರುಗಳು ಅನುಗ್ರಹಿಸಲಿ ಅಂತೇಳಿ ದೇವರಲ್ಲಿ ನಾವು ಪ್ರಾರ್ಥಿಸೋಣ. ಪ್ರಥಮತವಾಗಿ ನಿರ್ವಿಘ್ನದಾಯಕನಾದ ಮಹಾಗಣಪತಿಯ ಒಂದು ಸ್ತುತಿಯನ್ನು ಮಾಡ್ತೇವೆ. ಅದರ ನಂತರ ಉದ್ಘಾಟನೆಯನ್ನು ನಮ್ಮ ಅಧ್ಯಕ್ಷರಾದ ಸದಾಶಿವ ಉಳ್ಳಾಲ್ ಇವರ ಪರಿಚಯ ನಮ್ಮ ತಮಗೆಲ್ಲರಿಗೂ ಇದೆ. ತುಂಬ ಸಮಾಜ ಸೇವಕರು, ಅದೇ ರೀತಿ ರಾಜಕೀಯದಲ್ಲಿ ತುಂಬ ಪಳಗಿದವರು. ಅವರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅವರ ಅವರಿಗೆ ಸ್ವಾಗತಿಸುತ್ತಾ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋ ಪ್ರಶಾಂತಯೇ ಅಗಜಾನನ ಪದ್ಮಾರ್ಕಂ ಗಜಾನನಂ ಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಂ ಉಪಾಸ್ಮಹೇ.
ಉಳ್ಳಾಲ ನಗರ ಕಾಂಗ್ರೆಸ್ ಅಧ್ಯಕ್ಷರು ಮುಸ್ತಫಾ ಅಬ್ದುಲ್ಲಾ, ನಗರ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರು ಅಮಿತಾ ಅಶ್ವಿನ್, ನಗರಸಭಾ ಸದಸ್ಯರು ಅಬ್ದುಲ್ ಅಜೀಜ್, ನಾಮನಿರ್ದೇಶಕ ಸದಸ್ಯರು ರಶೀದ್ ಯೂಸುಫ್, ಗ್ಯಾರಂಟಿ ಸಮಿತಿಯ ಸದಸ್ಯರು ಜಸಿಂತಾ ಮೆಂಡೋನ್ಸಾ, ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಕಾರ್ಯದರ್ಶಿ ಮನ್ಸೂರ್ ಮಂಚಿಲ, ರಾಜು ಬಂಡಸಾಲೆ, ವಸಂತ್ ನಾಯಕ್, you Rajaram Nayak, T Nithyananda Shenoy, you Savitri K Bhat, M Amrit pi, Pundalika Shenoy, Chandrashekhar, Sagar, Vijetha, Sudhir, Samriddhi, Srinivas, Nandita, Geetha pi, Shubha Sudhir ಕಾರ್ಯಕ್ರಮದ ಪಾಲ್ಪಡೆದಿದ್ದಾರೆ.